Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಟಿಪ್ಸ್ ಏನಂತ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು, ಇದು ಪ್ರತಿಯೊಂದು ಫ್ಯಾಮಿಲಿಗೂ ಸಹ ಇಂಪಾರ್ಟೆಂಟ್ ಆದಂತಹ ಒಂದು ಸೂಪರ್ ಟಿಪ್ಸ್ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಆಲ್ರೆಡಿ ತಮ್ನಿಲ್ನ ನೋಡಿರ್ತೀರ. ತಮ್ನಿಲ್ನ ನೋಡಿದ್ಮೇಲೆ ಸ್ವಲ್ಪ ವಿಷಯ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಈ ಒಂದು ಅಂದರೆ ಕೆಟ್ಟ ಜನರ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ನಮಗೆ ದಿನದಿಂದ ದಿನಕ್ಕೆ ನಮಗೆ ಕಷ್ಟಗಳು ಜಾಸ್ತಿನೇ ಆಗ್ತಾಯಿದೆ, ನಮ್ಮ ಮನೇಲಿ ಕಷ್ಟಗಳು ಕಡಿಮೆನೇ ಆಗ್ತಾಯಿಲ್ಲ ಅನ್ನುವಂತಹ ಸಮಸ್ಯೆ ಆಗಿರ್ಬೋದು, ಇಲ್ಲ ಈಗ ಯಾರಾದರೂ ಒಬ್ಬರು ಚೆನ್ನಾಗಿ ಬದುಕ್ತಾ ಇದ್ದಾರೆ ಅಂತ ಅನ್ನೋದಾದರೆ ಅವರು ಅಂಥವ್ರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡುವಂಥದ್ದಾಗಿರ್ಬೋದು, ಇಲ್ಲ ಮನೆಯಲ್ಲಿ ಯಾವುದಾದ್ರೂ ನಮ್ಗೆ ಗೊತ್ತಿಲ್ಲದೆ ಇರುವಂತಹ ಒಂದು ಬ್ಯಾಡ್ ಅಂದರೆ ನೆಗೆಟಿವ್ ಇರುವಂಥದ್ದಾಗಿರ್ಬೋದು, ಇಲ್ಲ ನಾವು ಹೊರಗಡೆ ಎಲ್ಲಾದ್ರು ಹೋಗಿದ್ದು ಬಂದರೆ ನಮಗೆ ದೃಷ್ಟಿಯಾಗಿರುವಂಥದ್ದಾಗಿರ್ಬೋದು. ಮೇನಾಗಿ ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವುದು ಅಂತ ಯಾವುದು ಅಂತ ಹೇಳೋದಾದರೆ, ಈ ದಿನದಿಂದ ದಿನಕ್ಕೆ ಕಷ್ಟಗಳು ಜಾಸ್ತಿನೇ ಆಗ್ತಾ ಇರುತ್ತೆ ನೋಡಿ. ಕಡಿಮೆನೇ, ನಾವು ಏನು ಮಾಡಿದ್ರೂ ಅದು ಕಡಿಮೆನೇ ಆಗ್ತಾ ಇರಲ್ಲ. ಇಂಥ ಸಮಸ್ಯೆಗಳ ಈ ಸಮಸ್ಯೆ ಆಗಿರ್ಬೋದು ನೋಡಿ. ಇಂಥ ಇಷ್ಟು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಅಂತಲೇ ನಾನು ನಿಮಗೆ ಒಂದು ಸೂಪರ್ ಆಗಿರುವಂತಹ ಒಂದು ಹೋಮ್ ರೆಮಿಡಿನೇ ತಂದಿದ್ದೀನಿ. ಅದು ಯಾವುದೇಳಿ, ನಮ್ಮ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂತಹ ಉಪ್ಪಿನ ಪರಿಹಾರ ಅಂತಲೇ ನಾವು ಹೇಳ್ಬೋದು. ಹೌದು, ಉಪ್ಪು ಮತ್ತು ಸಾಸಿವೆಯಿಂದ ನಾವು ಈ ಒಂದು ಪ್ರಯೋಗನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಫ್ರೆಂಡ್ಸ್ ಇಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಹೌದು, ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀನಿ ಎಂಡು ತನಕ ನೋಡಿ. ಯಾಕೆಂದರೆ ನಾನು ಮಧ್ಯ ಮಧ್ಯೆ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಒಳ್ಳೊಳ್ಳೆ ವಿಷಯಗಳನ್ನು ನಾನು ತಿಳಿಸಿರ್ತೀನಿ. ಹಾಗಾಗಿ ಅಕಸ್ಮಾತ್ ನೀವು ಸ್ಕಿಪ್ ಮಾಡ್ಕೊಂಡು ನೋಡಿದ್ರೆ ಈ ಕೆಲವೊಂದು ವಿಷಯಗಳು ನಿಮಗೆ ತಲುಪಲ್ಲ. ಹಾಗಾಗಿ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ತೇನೆ ಎಂಡು ತನಕ ವೀಡಿಯೋನ ನೋಡಿ, ನೀವೆಲ್ಲರೂ ಇದನ್ನ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಆಗ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ನಾವು ನೋಡ್ತಾನೆ ಇರ್ತೀವಿ ಅಲ್ವಾ? ಅಂದರೆ ಈಗ ಕೆಲವೊಂದು ಮನೆಯಲ್ಲಿ ಏಳಿಗೆ ಆಗ್ತಾ ಇರುತ್ತೆ, ಅವರು ಒಳ್ಳೆ ಸ್ಯಾಲ್ರಿ ತಗೋತಾ ಇರ್ತಾರೆ, ಒಂದು ಹೊಸ ಕಾರ್ ತಗೋತಾ ಇರ್ತಾರೆ, ಇಲ್ಲ ಒಂದು ಮನೆ ಕಟ್ಟಿಸ್ತಾ ಇರ್ತಾರೆ ಆಗಿರ್ಬೋದು, ಇಲ್ಲ ಒಂದು ಸೈಟ್ ತಗೋತದೇ ಆಗಿರ್ಬೋದು, ಇಲ್ಲ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ ಅಂತಲೇ ಆಗಿರ್ಬೋದು, ಇಲ್ಲ ಅವ್ರ ಮನೇಲಿ ಶುಭ ಕಾರ್ಯಗಳು ಅಂತ ಅನ್ನೋದು ನಡೀತಾನೇ ಇರುತ್ತೆ ಅಂತಲೇ ಅಂದ್ಕೊಳ್ಳಿ. ಇಂಥದ್ದೆಲ್ಲವೂ ಸಹ ನಾವು ಇಂಥದ್ದೆಲ್ಲ ನಾನು ನೋಡಿದಾಗ ಕೆಲವೊಬ್ಬರು ಏನಂತಾರೆ ಗೊತ್ತಾ, ಅಯ್ಯೋ ಕಣ್ಣಾಕ್ತಾರೆ, ಅಯ್ಯೋ ಅವ್ರ ಮನೇಲಿ ಅಷ್ಟು ಚೆನ್ನಾಗಿದ್ದಾರೆ, ನಾವು ಚೆನ್ನಾಗಿಲ್ವಲ್ಲ, ನಾವು ಸಹ ಆ ಥರ ಇರಬೇಕು ಅಂತ ಅಂದ್ಕೊಳ್ಳೋದು ಇದು ಸರ್ವೇ ಸಾಮಾನ್ಯ ಅಲ್ವಾ? ಇದು ಪ್ರತಿಯೊಂದು ಕುಟುಂಬದಲ್ಲೂ ಸರ್ವೇ ಸಾಮಾನ್ಯ. ಚೆನ್ನಾಗಿರೋರ್ನ ನೋಡಿ ಈಗಿನ ಕಾಲದಲ್ಲಂತೂ ಯಾರೂ ಸಹಿಸಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾದರೆ ಈಗ ಅಂಥದ್ದನ್ನ ಯಾವ ರೀತಿ ಹೋಗಿಸ್ಕೋಬೋದು ನಾವು ಈಗ ನಾವು ಈಗ ಹೊರಗಡೆ ನಾವು ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿರ್ತೀವಿ. ಡ್ರೆಸ್ ಮಾಡ್ಕೊಂಡು ಹೊರಗಡೆ ಹೋಗಿ ಬಂದರೆ ಸಾಕು, ನಮಗೆ ದೃಷ್ಟಿ ಆಗಿಬಿಟ್ಟಿರುತ್ತೆ. ಮನೆಗೆ ಬಂದರೆ ಸಾಕು, ನಮಗೆ ವಾಮಿಟ್ ಆಗಿರ್ಬೋದಾಗಿರೋದಾಗಲಿ, ಇಲ್ಲ ನಮಗೆ ಹೊಟ್ಟೆ ನೋವು ಬರೋದಾದರೂ ಆಗಿರಲಿ, ಇಲ್ಲ ಕಣ್ಣಿನ ದೃಷ್ಟಿ ಆಗ್ಬಿಟ್ಟಿರುತ್ತೆ ಅಲ್ವಾ, ಅಂಥದ್ದು ಇರ್ಬೋದು. ಇಲ್ಲ ನಾವು ಯಾವ್ದಾದ್ರು ಕೆಲಸಕ್ಕೆ ಕೈ ಹಾಕ್ತಾಯಿದ್ರೆ ಅದು ಆಗ್ತಾನೇ ಇಲ್ಲ, ಮುಂದೆ ಮುಂದಕ್ಕೆ ಹೋಗ್ತಾ ಇದೆ, ನಮಗೆ ಯಾವ ಸುಮ್ಮನೆ ಎಲ್ಲ ಕೆಲಸದಲ್ಲೂ ಅಡೆತಡೆಗಳಾಗ್ತಾಯಿದೆ, ಸ್ಯಾಲ್ರಿನೂ ಸಹ ಕಡಿಮೆ ಇದೆ, ನಾವು ಯಾವುದೇ ಒಂದು ಕೆಲಸ ಮಾಡೋಕ್ಕೆ ಹೋಗ್ತೀವಿ ಅಂತಂದ್ರೂ ಅದು ಹಿಂದೇಟು ಹೊಡಿತಾನೆ ಇರುತ್ತೆ ನೋಡಿ. ಇಂಥ ಎಲ್ಲ ಸಮಸ್ಯೆಗಳನ್ನ ನಾವು ಸಂಪೂರ್ಣವಾಗಿ ನಾವು ಕ್ಲಿಯರ್ ಮಾಡ್ಕೋಬೋದು. ಹೌದು ಫ್ರೆಂಡ್ಸ್, ಈಗ ಮನೆಯಲ್ಲಿ ಎಷ್ಟೇ ದುಡಿದ್ರೂ ಹಣ ನಿಲ್ತಾನೇ ಇರಲ್ಲ ಅಲ್ವಾ. ಈಗ 10,000 ಸ್ಯಾಲ್ರಿ ನಾವು ತೊಗೊಂಡು ಬಂದ್ರೂ ಸಹ ಮನೆಗೆ ಅದರಲ್ಲಿ 1 ರೂಪಾಯಿನೂ ಸಹ ಉಳಿದೇನೆ ಎಲ್ಲ ಅಮೌಂಟು ಬರೀ ಖರ್ಚಾಗಿ ಹೊರ್ಟೋಗ್ಬಿಟ್ರೆ ಯಾರಿಗೆ ತಾನೇ ಬೇಜಾರಾಗಲ್ಲ ಹೇಳಿ. ಏಕೆಂತಂದರೆ ತಿಂಗಳೆಲ್ಲ ಕಷ್ಟಪಟ್ಟು ದುಡ್ದಿರ್ತೀವಲ್ವ, ತಿಂಗಳೆಲ್ಲ ಕಷ್ಟಪಟ್ಟು ದುಡಿದು ಆ ಸ್ಯಾಲ್ರಿ ಅಮೌಂಟು ನಮ್ಮ ಕೈಗೆ ಬಂದಾಗ ಅದ್ರಲ್ಲಿ 1 ರೂಪಾಯಿನೂ ಉಳಿಲಿಲ್ಲ ಅಂತ ಅಂದು ಖರ್ಚಾಗೋದ್ರೆ ಎಲ್ಲರಿಗೂ ಬೇಜಾರಾಗುವಂಥದ್ದು ಸರ್ವೇ ಸಾಮಾನ್ಯ ಅಂತಲೇ ನಾವು ಹೇಳ್ಬೋದು ಅಲ್ವಾ. ಹೌದು ಫ್ರೆಂಡ್ಸ್, ಈ ಥರ ಸಮಸ್ಯೆಗಳಾಗಿರ್ಬೋದು. ಮತ್ತು ಮನೆಯಲ್ಲಿ ನೆಗೆಟಿವ್ ಅನ್ನೋದಿರ್ಬೋದು. ಅಂದರೆ ಈಗ ನಾವು ತುಂಬ ಆವಾಗವಾಗ ಮನೇಲಿ ಹುಷಾರು ತಪ್ಪಿ ಮಲಗ್ತಾ ಇರೋದಾಗಿರ್ಬೋದು. ಇಲ್ಲ ನಾವು ಮನೆ ಯಜಮಾನ, ಈಗ ಮನೇಲಿ ಒಬ್ಬರು ಯಜಮಾನ ಚೆನ್ನಾಗಿ ದುಡಿತಾ ಇದ್ದಾರೆ, ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅಂತಂದರೆ ಕೆಲವೊಂದು ಕೆಟ್ಟ ಕಣ್ಣುಗಳ ದೃಷ್ಟಿಯಾಗಿರ್ಬೋದು, ಇದು ಇಂಥದ್ದು. ಮತ್ತು ಇನ್ನೊಂದು ಏನು ಹೇಳಿದ್ರೆ ಫ್ರೆಂಡ್ಸ್, ಫ್ರೆಂಡ್ಸ್, ಈಗ ಮನೇಲಿ ಸಾಮಾನ್ಯವಾಗಿ ನೋಡೋದಾದರೆ ಈಗ ನಮಗೆ ನೈಟ್ ಮಲಗಿದಾಗ ಒಂದು ಕೆಟ್ಟ ಕೆಟ್ಟ ಕನಸು ಬೀಳೋದಾಗಿರ್ಬೋದು. ಕನಸುಗಳು ಬಿದ್ದಾಗ ನಾವು ಎದುರುಕೊಂಡು ಎದ್ದು ಕುತ್ಕೊಬಿಡ್ತೀವಿ ಅಲ್ವಾ. ಅಂಥ ಕೆಟ್ಟ ಕೆಟ್ಟ ಕನಸುಗಳು. ಮತ್ತು ನಾವು ಹೊರಗಡೆ ಎಲ್ಲ ಹೋಗಿದ್ದು ಬಂದಿರ್ತೀವಿ, ಮತ್ತು ನಮ್ಮ ಮನೆಗೆ ಯಾರಾದ್ರು ಬಂದಿದ್ದರೆ, ಇಲ್ಲ ನಮ್ಗೆ ಯಾರಾದ್ರು ಮಾಟ ಮಂತ್ರ ಮಾಡಿಸಿದ್ರೆ, ಇಂಥ ಎಲ್ಲ ಸಮಸ್ಯೆಗಳನ್ನ ನಾವು ಈಗ ನಾವು ಹೇಳ್ಕೊಡುವಂತಹ ಈ ರೆಮಿಡಿನ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಇದನ್ನ ನಿಮ್ಗೆ ಸಂಪೂರ್ಣವಾಗಿ ಹೋಗಿಸ್ಕೋಬೋದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದು ತುಂಬಾ ಪವರ್ಫುಲ್ ಆದಂತಹ ಒಂದು ಹೋಮ್ ಮೇಡ್ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಮತ್ತು ನಾವೀಗ ಏನು ಮಾಡಿದ್ರು ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಕಾರ್ಯಗಳಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಸಾಕೋದು ಆಗೋದೇ ಇಲ್ಲ ಅಲ್ವಾ. ಮತ್ತು ಈಗ ಯಾರಾದ್ರು ನಾವೆಲ್ಲರೂ ಹೋಗ್ತಾ ಇದ್ದೀವಿ ಅಂತ ಅಂದಾಗ ಯಾರು ನಮ್ಮನ್ನ ತಡೀತಾರೆ ಅಲ್ವಾ. ತಡೆದಾಗ ಎಲ್ಲಿ ಹೋಗ್ತಾ ಇದ್ದೀರಾ ಅಂತ ಕೇಳ್ಬಿಡ್ತಾರೆ ಅಲ್ವಾ. ಈ ಥರ ಆಗಿರ್ಬೋದು. ಇಂಥ ಇನ್ನೂ ಹಲವಾರು ಸಮಸ್ಯೆಗಳು ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಯಾಕೆ ಅಂತಂದರೆ ಇವೆಲ್ಲ ಸಾಮಾನ್ಯವಾಗಿ ನಾವು ಪ್ರತಿನಿತ್ಯ ನೋಡುವಂಥ ಸಮಸ್ಯೆಗಳಲ್ವಾ. ಇಂಥದ್ದೆಲ್ಲವನ್ನು ನಾವು ತುಂಬ ಈಸಿಯಾಗಿಯೇ ಬಗೆಹರಿಸ್ಕೊಬಿಡ್ಬೋದು. ಈಗ ಕೆಲವ್ರಿಗೆ ದೃಷ್ಟಿ ಆಗೋಯ್ತು ಅಂತಂದರೆ ಮುಗ್ದೇ ಹೋಯ್ತು, ಅವ್ರಿಗೆ ಏನೇ ಮಾಡಿದ್ರು ಯಾವುದರಿಂದ ದೃಷ್ಟಿ ತೆಗೆದ್ರೂ ಸಹ ಅವ್ರಿಗೆ ದೃಷ್ಟಿ ತೆಗೆದ್ರೂ ಅವರು ಹುಷಾರಾಗೋದೇ ಇಲ್ಲ. ಹುಷಾರು ತಪ್ಪಿ ಮಲಗೋದಾಗಿರ್ಬೋದು. ನಾವು ಈಗ ಹುಷಾರು ತಪ್ಪಿ ಮಲಗದಾಗ ನಾವು ಆದಷ್ಟು ನಾವು ಮನೇಲೇ ಇರುವಂತಹ ಒಂದು ಮನೆ ಮದ್ದನ್ನ ಮಾಡಿಕೊಂಡು ನಾವು ನಾವು ಹುಷಾರಾಗೋದು ನೋಡಬೇಕು. ಆದರೆ ಈಗಿನ ಜನ್ರೇಷನ್ ಏನಾಗ್ಬಿಟ್ಟಿದೆ ಅಂತಂದರೆ, ನಮಗೇನಾರು ಒಂದು ಸಮಸ್ಯೆ ಬಂದರೆ ಸಾಕು, ಅಂದರೆ ಹೆಲ್ತ್ ಪ್ರಾಬ್ಲಮ್ ಬಂದರೆ ಸಾಕು, ನಾವು ದಿಢೀರಂತ ಹಾಸ್ಪಿಟ್ಲಿಗೆ ಹೋಗಿ ದುಡ್ಡು ಖರ್ಚು ಮಾಡೋದನ್ನೇ ನೋಡ್ತೀವಿ ಹೊರ್ತು ಫಸ್ಟು ನಾವು ಚೆನ್ನಾಗಿರಬೇಕು, ನಾವು ಹೆಲ್ತ್ ಚೆನ್ನಾಗಿರಬೇಕು ಅಂತೇಳಿ ಸುಮ್ಮನೆ ಹೋಗಿ ನೀವು ದುಡ್ಡು ಖರ್ಚು ಮಾಡೋದ್ರ ಬದಲು, ಡಾಕ್ಟ್ರಿಗೆ ತೋರಿಸಿ ದುಡ್ಡು ಖರ್ಚು ಮಾಡೋದ್ರ ಬದಲು ಫಸ್ಟು ನಾವು ಮನೆಯಲ್ಲೇ ಇರುವಂತಹ ಮನೆ ಮದ್ದನ್ನು ಯೂಸ್ ಮಾಡೋಣ. ಮನೆ ಮದ್ದನ್ನ ಯೂಸ್ ಮಾಡೋದ್ರಿಂದ ಖಂಡಿತ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ನೀವು ಆಲ್ರೆಡಿ ಕೇಳಿರ್ತೀರ, ಆಯುರ್ವೇದಿಕ್ ಅಂತ ಹೇಳಿದ್ರೆ ಅದು ಗಿಡಮೂಲಿಕೆಗಳಿಂದ ಮಾಡಿರುವಂತಹ ಔಷಧಿಗಳಿಲ್ವ, ಅಂಥದ್ದನ್ನೆಲ್ಲ ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ಖಂಡಿತ ಫ್ರೆಂಡ್ಸ್ ನಾವು ಇಂಗ್ಲೀಷ್ ಮೆಡಿಸಿನ್ಗಳನ್ನ ನಾವು ಯೂಸ್ ಮಾಡುವಂಥ ಅವಶ್ಯಕತೆಯೇ ಇಲ್ಲ ಅಲ್ವಾ. ಇಂಗ್ಲೀಷ್ ಮೆಡಿಸಿನ್ಗಳು ಆ ಕ್ಷಣಕ್ಕೆ ನಿಮಗೆ ಒಂದು ಒಳ್ಳೆ ರಿಸಲ್ಟ್ನ ಕೊಡ್ಬೋದು, ಆದರೆ ಅದರಿಂದ ಕೆಟ್ಟ ಪರಿಣಾಮ ಆಗುವಂಥದ್ದೇ ಹೆಚ್ಚಾಗಿರುತ್ತೆ. ಆದರೆ ಆಯುರ್ವೇದಿಕ್ ಶಾಪ್ಗಳಿಂದ ಗಿಡಮೂಲಿಕೆಗಳಿಂದ ಮಾಡುವಂತಹ ಅಂದರೆ ಯೂಸ್ ಮಾಡ್ಕೊಳ್ಳುವಂತಹ ಒಂದು ಮೆಡಿಸಿನ್ಗಳು ಆ ಕ್ಷಣಕ್ಕೆ ನಿಮಗೆ Result ಕೊಡದೇ ಹೋದ್ರೂ ನಿಧಾನವಾಗಿ ನಿಮಗೆ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಈಗ ನಾವು ಹುಷಾರು ತಪ್ಪಿ ನಾವು ಮಲಿಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟ್ರಿಗೆ ಜಾಸ್ತಿ ದುಡ್ಡನ್ನ ಕೊಟ್ಟು ನಾವು ಆರೋಗ್ಯ ಇದು ಮೆಡಿಸನ್ ಎಲ್ಲ ತಗೊಂಡು ನಾವು ಸುಮ್ಮನೆ ಟ್ಯಾಬ್ಲೆಟ್ಗೆ ಇಂಜೆಕ್ಷನ್ಗೆ ಎಲ್ಲ ದುಡ್ಡು ಖರ್ಚು ಮಾಡೋದ್ರ ಬದಲು ಮನೇಲೇ ನಾವು ಫಸ್ಟು ಒಂದು ಮನೆ ಮದ್ದನ್ನ ಮಾಡಿಕೊಂಡು ಯೂಸ್ ಮಾಡಿಕೊಂಡು ನಾವು ಆರೋಗ್ಯವಾಗಿದ್ದರೆ ಈ ಕಡೆ ದುಡ್ಡು ಉಳಿಯುತ್ತೆ, ಈ ಕಡೆ ನಮಗೆ ಇಂಗ್ಲೀಷ್ ಮೆಡಿಸನ್ಗಳನ್ನ ಜಾಸ್ತಿ ಯೂಸ್ ಮಾಡೋದು ತಪ್ಪುತ್ತಲ್ವಾ. ಹೌದು, ನಮ್ಮ ಹಿಂದಿನ ಕಾಲದಲ್ಲಿ ಏನಾಗಿತ್ತು ಅಂದರೆ ನಮ್ಮ ಹಿರೀಕರು ಎಲ್ಲರೂ ಫಸ್ಟು ಮನೆ ಮದ್ದನ್ನೇ ಅವ್ರು ಯೂಸ್ ಮಾಡ್ತಾಯಿರೋದು. ತಕ್ಷಣ ಅವರು ಏನೇ ಆದರೂ ತಕ್ಷಣ ಅವರು ಹಾಸ್ಪಿಟ್ಲಿಗೆ ಹೋಗ್ತಾ ಇರಲಿಲ್ಲ. ಫಸ್ಟು ಮನೆ ಮದ್ದನ್ನ ಯೂಸ್ ಮಾಡಿ ಅದು ಒಂದು ಯೂಸ್ ಮಾಡಿದಾಗ ಅದು ನಮಗೆ ಉಪಯೋಗ ಆಗಿದೆ ಅಂತ ಅಂದರೆ ಅವ್ರು ಹೋಗ್ತಾನೆ ಇರಲಿಲ್ಲ. ಅದ್ರ ಉಪಯೋಗ ಇನ್ನೂ ನಮಗೇನು ಸಿಗಲಿಲ್ಲ ಅಂದರೆ ಉಪಯೋಗ ಅದು ಆಗಲಿಲ್ಲ ಅಂತ ಅಂದರೆ ಮಾತ್ರ ಅಲ್ವಾ ಅವರು ಇಂಗ್ಲೀಷ್ ಮೆಡಿಸನ್ಗೆ ಹೋಗ್ತಾ ಇದ್ದಿದ್ದು. ಹೌದು ಫ್ರೆಂಡ್ಸ್, ಹಾಗಾಗಿ ಇಂಗ್ಲೀಷ್ ಮೆಡಿಸನ್ಗೆ ನಾವು ಹೋಗಿ ಸುಮ್ಮನೆ ದುಡ್ಡನ್ನ ವೇಸ್ಟ್ ಮಾಡೋದ್ರ ಬದಲು ನಾವು ಈ ರೀತಿ ಮನೆ ಮದ್ದುಗಳನ್ನೇ ನಾವು ಮಾಡ್ಕೊಳ್ಳೋಣ. ಯಾಕೆ ಅಂತಂದರೆ ಈಗಿನ ಜನ್ರೇಷನಲ್ಲಿ ಹಣ ಸಂಪಾದನೆ ಮಾಡೋದು ತುಂಬಾ ಕಷ್ಟ ಇದೆ ಅಂತ ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋ ವಿಷಯನೇ ಅಲ್ವಾ. ಈಗ ನಮ್ಮ ಹೆಣ್ಣುಮಕ್ಕಳು ಇಂಥದ್ದನ್ನೆಲ್ಲ ಸ್ವಲ್ಪ ತಿಳ್ಕೊಂಡು ಮನೆಯಲ್ಲೇ ಇಂಥ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ನಾವು ಮನೆ ಮದ್ದು ಇಂಥವನ್ನೆಲ್ಲ ತಿಳ್ಕೊಂಡು ಮಾಡ್ಕೊಂಡಿರೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಹಣನೂ ಉಳಿಯುತ್ತೆ, ಮತ್ತು ನಮಗೆ ಈ ಥರ ಯಾವುದೇ ರೀತಿಯಾದಂಥ ಒಂದು ಕೆಟ್ಟ ನೆಗೆಟಿವ್ ಅನ್ನೋದು ಸಹ ನಮಗೆ ಬರಲ್ಲ ಅಲ್ವಾ. ಹೌದು ಫ್ರೆಂಡ್ಸ್, ಹಾಗಾಗಿ ಇವತ್ತು ನಾನು ತೋರಿಸ್ಕೊಡುವಂತಹ ಈ ರೆಮಿಡಿನ ಅಂದರೆ ಉಪ್ಪು ಮತ್ತು ಸಾಸಿವೆ ಈ ಎರಡೇ ಪದಾರ್ಥ ಅಂದರೆ ಎರಡೇ ವಸ್ತು ನಮಗೆ ಬೇಕಾಗಿದ್ದವು. ಈ ಎರಡು ವಸ್ತುನ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ನಮ್ಮ ಮನೆಯಲ್ಲಿರುವಂತಹ ಈ ಕೆಟ್ಟ ಸಮಸ್ಯೆಗಳನ್ನೆಲ್ಲ ನಾವು ದೂರ ಮಾಡ್ಕೋಬೋದು, ದೂರ ಮಾಡಿಕೊಂಡು ನಾವು ಯಾವ ರೀತಿ ಚೆನ್ನಾಗಿರ್ಬೋದು, ಬೇರೆಯವರ ಕಣ್ಣಿನ ದೃಷ್ಟಿ ನಮಗೆ ಬೀಳದೇನೆ ನಾವು ಎಲ್ಲದರಲ್ಲೂ ಏಳಿಗೆ ಹೊಂದ್ಬೋದು, ನಮ್ಮ ಮನೆ ಅಭಿವೃದ್ಧಿ ಹೊಂದ್ಬೋದು, ನಾವು ದಿನದಿಂದ ದಿನಕ್ಕೆ ಮೇಲೆತ್ತರಕ್ಕೆ ಬೆಳೀಬೋದು ಅನ್ನೋ ಅಂತ ನಾನು ಒಂದು ಸೂಪರ್ ಆಗಿರುವಂತಹ ರೆಮಿಡಿನೇ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹಾಗಾದರೆ ಆ ರೆಮಿಡಿನ ಹೇಗೆ ಮಾಡೋದು, ಯಾವ ರೀತಿ ಅಂದರೆ ಯಾವ ಟೈಮಲ್ಲಿ ಮಾಡೋದು, ಹೇಗೆ ಉಪಯೋಗಿಸೋದು ಅಂತ ಅನ್ನೋದನ್ನ ಈಗ ನಾನು ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ಫ್ರೆಂಡ್ಸ್ ನೋಡಿ, ನಮಗೆ ಈ ರೆಮಿಡಿ ಮಾಡ್ಕೊಳ್ಳೋಕ್ಕೆ ನಮಗೆ ಬೇಕಾಗಿರುವಂತಹ ವಸ್ತುಗಳು ಯಾವುದು ಅಂತಂದರೆ ನೋಡಿ, ಎರಡು ವಸ್ತುಗಳು. ಒಂದು ನೋಡಿ, ನಾನಿಲ್ಲಿ ಸಾಲ್ಟನ್ನ ಅಂದರೆ ತಗೊಂಡಿದ್ದೀನಿ, ಅಂದರೆ ಹರಳು ಉಪ್ಪನ್ನ ತಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನಿಲ್ಲಿ ನೋಡಿ ಸಾಸಿವೆನ ತಗೊಂಡಿದ್ದೀನಿ. ಇದೆರಡೂ ಸಹ ನಮಗೆ ಅಡುಗೆ ಮನೆಯಲ್ಲೇ ಸಿಗುತ್ತಲ್ವಾ? ಹೌದು, ಈ ಎರಡನ್ನೂ ನಾವು ಯೂಸ್ ಮಾಡಿಕೊಂಡು ನಮ್ಮ ಮನೆ ಮೇಲೆ ಬಿದ್ದಿರುವಂತಹ ಕೆಟ್ಟ ದೃಷ್ಟಿಯಾಗಿರ್ಬೋದು, ಇಲ್ಲ ನಮಗೆ ಬಂದಿರುವಂತಹ ಕಷ್ಟಗಳಾಗಿರ್ಬೋದು, ಇಲ್ಲ ನಮ್ಮ ಮನೆ ಏಳಿಗೆನೇ ಹೊಂದ್ತಾ ಇಲ್ಲ ನೋಡಿ ಅದಾಗಿರ್ಬೋದು, ಇದೆಲ್ಲವನ್ನು ಸಹ ನಾವು ಸಂಪೂರ್ಣವಾಗಿ 100ಕ್ಕೆ 100% Result ನಾನು ನಿಮಗೆ ಕೊಡ್ತೀನಿ ಫ್ರೆಂಡ್ಸ್. ಖಂಡಿತ ಇದರಿಂದ ನೀವು ಬಗೆಹರಿಸ್ಕೋಬೋದು ಅಂತಲೇ ನಾವು ಹೇಳ್ಬೋದು. ನೋಡಿ, ಇದನ್ನ ಯಾವ ರೀತಿ ಮಾಡೋದು ಅಂತಂದರೆ, ಈಗ ನಾವು ಮೊದಲನೇದಾಗಿ ನೋಡಿ ನಾನಿಲ್ಲಿ ಸಾಲ್ಟನ್ನು ತೆಗೆದುಕೊಳ್ತಾ ಇದ್ದೀನಿ. ಅಂದರೆ ಉಪ್ಪನ್ನ ನಾನು ಒಂದು ಸ್ಪೂನಷ್ಟು ಉಪ್ಪನ್ನ ನಾನು ಅರಳು ಉಪ್ಪನ್ನ ನಾನಿಲ್ಲಿ ತಟ್ಟೆಗೆ ಅಂದರೆ ನೋಡಿ ಇಲ್ಲಿ ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಆದಷ್ಟು ನೀವು ನೋಡಿ ಒಂದು ನೋಡಿ ನಾನಿಲ್ಲಿ ನಿಮಗೆ ಸ್ವಲ್ಪನೇ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ನೋಡಿ ಈ ರೀತಿ ಸ್ವಲ್ಪ ಒಂದು 2 ಸ್ಪೂನಷ್ಟು ಉಪ್ಪನ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನಾವು ಏನು ಮಾಡಬೇಕು ಅಂತಂದರೆ ಸಾಸಿವೆನೂ ಅಷ್ಟೇ ನಾವು ಸ್ವಲ್ಪನೇ ಹಾಕ್ಕೋಬೇಕಾಗುತ್ತೆ. ನೋಡಿ ಇಲ್ಲಿ ಇಷ್ಟು ಹಾಕ್ಕೊಳ್ಳಿ ಸಾಕು, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡು ನೆಕ್ಸ್ಟ್ ಇದಕ್ಕೆ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಫ್ರೆಂಡ್ಸ್ ನೋಡಿ, ನಾವಿಲ್ಲಿ ಸಾಲ್ಟು ಮತ್ತು ಸಾಸಿವೆನ ಹಾಕ್ಕೊಂಡಿದ್ದೀವಲ್ವ, ನೀವು ಇದನ್ನು ನೀವು ಒಂದು ಸ್ಟೀಲ್ ತಟ್ಟೆಗೆ ನೀವು ಹಾಕ್ಕೊಳ್ಳಿ, ಪ್ಲಾಸ್ಟಿಕ್ಕಿಗೆಲ್ಲ ಹಾಕ್ಕೊಳಕ್ಕೆ ಹೋಗಬೇಡಿ. ಒಂದು ಸ್ಟೀಲ್ ಆದಂಥ ತಟ್ಟೆಗಾಗಿರ್ಬೋದು, ಇಲ್ಲ ಒಂದು ತಾಮ್ರ ತಟ್ಟೆ ಆಗಿರ್ಬೋದು, ಹಿತ್ತಾಳೆ ತಟ್ಟೆಗಾಗಿರ್ಬೋದು, ಈ ಮೂರರಲ್ಲಿ ಯಾವುದಾದ್ರೂ ಒಂದು ತಟ್ಟೆಗೆ ನೀವು ಹಾಕ್ಕೊಳ್ಳಿ. ನಾನು ನೋಡಿ ಸಾಲ್ಟು ಮತ್ತು ಸಾಸಿವೆನ ಇಲ್ಲಿ ಹಾಕ್ಕೊಂಡು ನಾವು ತಟ್ಟೆನ ಹೀಗೆ ಇಟ್ಕೊಂಡು ನಾವು ನಮ್ಮ ಮನೆಯಲ್ಲಿರುವಂತಹ ಎಲ್ಲ ರೂಮ್ಗಳಿಗೂ ಸಹ ನಾವು ತಟ್ಟೆನ ಇಟ್ಕೊಂಡು ನಾವು ಎಲ್ಲ ರೂಮಿನ ಮೂಲೆಗಳಿಗೂ ಸಹ ನಾವು ಓಡಾಡಬೇಕಾಗುತ್ತೆ. ಅಂದರೆ ಎಲ್ಲ ರೂಮಿನ ಮೂಲೆಗಳಿಗೂ ಹೋಗಿ ನಾವು ಈ ರೀತಿ ನಾವು ಹಿಡಿ ತೆಗಿಬೇಕಾಗುತ್ತೆ. ಮೂರು ಸಲ ಮೂರು ಸಲ ಈ ರೀತಿ ನಾವು ಹೀಗೆ ಹಿಡಿ ತೆಗಿಬೇಕಾಗುತ್ತೆ. ಈ ರೀತಿ ನಾವು ಅಂದರೆ ಪ್ರತಿಯೊಂದು ವಾಶ್ರೂಮ್ ಬಿಟ್ಟು ನೀವು ಇನ್ನೆಲ್ಲ ಎಲ್ಲ ನಿಮ್ಮ ಮನೆಯ ರೂಮ್ಗಳಿಗೂ ಸಹ ಹೋಗಿ ಮೂಲೆ ಮೂಲೆಗಳಿಗೂ ಹೋಗಿ ನೀವು ಈ ರೀತಿ ನೀವು 3 ಸಲ ದೃಷ್ಟಿ ತೆಗೆದು ಇದನ್ನ ತಗೊಂಡು ಬಂದು ನೀವು ನಿಮ್ಮ ಮೇನ್ ಡೋರ್ ಇರುತ್ತಲ್ವ, ಮೇನ್ ಡೋರ್ ಬಾಗಿಲ ಹಿಂದೆ ನೀವು ಯಾರಿಗೂ ಕಾಣಿಸ್ಬಾರ್ದು ಇದು, ಆ ರೀತಿ ಇದನ್ನ ಅಲ್ಲಿ ಇಡಬೇಕಾಗುತ್ತೆ. ಮೇನ್ ಡೋರಿನ ಬಾಗಿಲಿನ ಹಿಂದೆ ನೀವು ಇದನ್ನ ಯಾರಿಗೂ ಕಾಣಿಸದೇ ಇರುವಂತಹ ರೀತಿಯಲ್ಲಿ, ಅಂದರೆ ನಿಮ್ಮ ಮನೇಲಿರೋರೆಲ್ಲ ನೋಡ್ಬೋದು, ಅದೇ ಬೇರೆಯವರು ಅಂದರೆ ಹೊರಗಡೆ ಇರ್ತಾರಲ್ಲ ಜನ, ಹೊರಗಡೆಯಿಂದ ನಿಮ್ಮ ಮನೆಗೆ ಯಾರು ಬರ್ತಾರೆ ನೋಡಿ, ಅಕ್ಕಪಕ್ಕದ ಮನೆ ಆಗಿರ್ಬೋದು, ಇಲ್ಲ ಹೊರಗಡೆಯಿಂದ ಬರುವಂಥ ಜನಗಳು ಇದನ್ನ ನೋಡಬಾರ್ದು. ಆ ರೀತಿ ನೀವು ಬಾಗಿಲು ಹಿಂದೆ ನೀವು ಇದನ್ನು ತಟ್ಟೆನ ತಗೊಂಡೋಗಿ ಇಡಬೇಕಾಗುತ್ತೆ. ಅಂದರೆ ಆದಷ್ಟು ಇದನ್ನು ನೀವು ನೈಟ್ ಸಮಯದಲ್ಲೇ ಮಾಡಬೇಕಾಗುತ್ತೆ.
ಅಂದರೆ ನೈಟ್ ಅಂತ ಅಂದರೆ ಒಂದು 7 ಗಂಟೆಯಿಂದ 10 ಗಂಟೆ ಒಳಗೆ ನೀವು ಈ ಕೆಲಸನ ಮಾಡಬೇಕಾಗುತ್ತೆ. 7 ಗಂಟೆಯಿಂದ 10 ಗಂಟೆ ಒಳಗೆ ನೀವು ತಟ್ಟೆನ ಇಟ್ಕೊಂಡು ಎಲ್ಲ ರೂಮ್ಗಳಿಗೂ ಹೋಗಿ, ಮೂಲೆಗಳಿಗೂ ಹೋಗಿ, ಮೂಲೆಗಳಲ್ಲೂ ಸಹ ಈ ರೀತಿ 3 ಸಲ ಹಿಡಿ ತೆಗೆದು ನೀವು ಈ ತಟ್ಟೆನ ನಿಮ್ಮ ಮೇನ್ ಡೋರ್ ಇರುತ್ತಲ್ವ, ಆ ಮೇನ್ ಡೋರ್ ಹಿಂದ್ಗಡೆ ನೀವು ಇದನ್ನ ಇಡಬೇಕಾಗುತ್ತೆ. ಅಂದರೆ ಔನ್ಸ್ ಇಡುವ ರೀತಿಯಲ್ಲಿ ಇಡಬೇಕಾಗುತ್ತೆ. ಇಟ್ಟು ನೆಕ್ಸ್ಟು ಅದ್ರ ನಾಳೆ ದಿನ ಬೆಳಿಗ್ಗೆ ನೀವು ಏನು ಮಾಡಬೇಕು ಅಂತಂದರೆ, ಫಸ್ಟು ಯಾರು ಎದ್ದು ಮೇನ್ ಡೋರ್ನ ನೀವು ಓಪನ್ ಮಾಡ್ತೀರೋ ಅವರು ಈ ತಟ್ಟೆನ ಎತ್ಕೊಂಡೋಗಿ ನೀವು ಯಾರೂ ತುಳಿದೇ ಇರುವಂತಹ ಸ್ಥಳಕ್ಕೆ ನೀವು ಇದನ್ನು ಸುರಿಬೇಕಾಗುತ್ತೆ. ಅಂದರೆ ಮೊದಲು ಯಾರು ಎದ್ದು ಬಾಗಿಲು ತೆಗಿತೀರ ಮನೆಯಲ್ಲಿ ಮೇನ್ ಡೋರ್ನ, ಅದು ನಾಳೆಗೆ ಅವರು ಈ ತಟ್ಟೆಲಿರುವಂತಹ ಇದನ್ನು ತಗೊಂಡೋಗಿ ನೀವು ಹೊರಗಡೆ ಯಾರೂ ಓಡಾಡದೇ ಇರುವಂತಹ ಜಾಗಕ್ಕೆ ಹಾಕಬೇಕಾಗುತ್ತೆ. ಮನೆ ಒಳಗಡೆಗಂತೂ ತಗೊಂಡು ಬರೋಕ್ಕೆ ಹೋಗಬೇಡಿ. ಮತ್ತು ಇನ್ನೂ ಒಂದು ಏನು ಹೇಳಿದ್ರೆ, ಅಕಸ್ಮಾತ್ ನಮ್ಮ ಪ್ಲೇಸ್ ಇಲ್ಲ ಎಲ್ಲೂ ಅಂತ ನೀವು ಹೇಳೋದಾದರೆ, ಬೇಕಾದ್ರೆ ಇದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಈ ಉಪ್ಪನ್ನ ಮತ್ತು ಇದನ್ನು ಕರಗಿಸಿ ನೀವು ಅದನ್ನ ನಿಮಗೆ ಸಿಂಕಿಗೂ ಬೇಕಾದ್ರೆ ನೀವು ಹಾಕ್ಬೋದು. ಇಲ್ಲ ನಾವು ಸಿಂಕ್ಗೆ ಹಾಕಲ್ಲ, ಇದು ನೆಗೆಟಿವ್ ಅಂತ, ಆದಷ್ಟು ನಿಮಗೆ ಸಿಂಕ್ಗೆ ಹಾಕ್ದೇ ಇರೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಏಕೆಂದರೆ ಇದರಿಂದ ನಿಮಗೆ ಮನೇಲಿರುವಂತಹ ಯಾವುದೇ ಕೆಟ್ಟ ದೃಷ್ಟಿ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ನೀವು ಇದರಿಂದ ಇಡೀ ತೆಗೆದಾಗ ಎಲ್ಲ ಇದ್ರಲ್ಲಿ ಸೇರ್ಕೊಂಡಿರುತ್ತಲ್ವ, ಇದನ್ನು ಆದಷ್ಟು ನೀವು ತಗೊಂಡೋಗಿ ಹೊರಗಡೆ ಯಾರು ಓಡಾಡದೇ ಇರುವಂತಹ ಜಾಗಕ್ಕಾದರೂ ಹಾಕ್ಬೋದು. ಇಲ್ಲ ಒಂದು ಪಾತ್ರೆಯಲ್ಲಿ ಈ ಉಪ್ಪನ್ನು ನೀವು ನೆನೆಸಿ ನೀವು ಅದು ಕರಗಿದ ನಂತರ ಇದನ್ನ ನೀವು ಪಾಟ್ಗಳಿಗೂ ಸಹ ಬೇಕಾದ್ರೆ ನೀವು ಹಾಕ್ಬೋದು. ಅಂದರೆ ತುಳಸಿ ಪಾಟು ಒಂದನ್ನು ಬಿಟ್ಟು ನೀವು ಎಲ್ಲ ಪಾಟ್ಗಳಿಗೂ ಬೇಕಾದ್ರೆ ಇದನ್ನು ಹಾಕ್ಬೋದು. ನೋಡಿ, ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಏಕೆ ಅಂತಂದರೆ ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಲ್ವಾ? ಹೌದು. ಹಾಗಾಗಿ ಮತ್ತು ಇನ್ನೊಂದೇನು ಹೇಳಿದ್ರೆ, ಈಗ ನಮಗೆ ಯಾರಾದರೂ ಹೊರಗಡೆಯಿಂದ, ಈಗ ನಾವು ಎಲ್ಲರೂ ಡ್ರೆಸ್ ಮಾಡಿಕೊಂಡು ಹೊರಗಡೆ ಹೋಗಿ ಬಂದ ತಕ್ಷಣ ನಮಗೆ ಅಪ್ಪ ತಲೆನೋವ್ತಾ ಇದೆ, ಸುಸ್ತಾಗ್ತಿದೆ, ಹೇಗೇಗೋ ಆಗ್ತಾಯಿದೆ, ಅಂದರೆ ಸಾಮಾನ್ಯವಾಗಿ ನಮ್ಮ ಹೆಣ್ಮಕ್ಳಿಗೆ ಸ್ಯಾರಿ ಹಾಕೊಂಡು ಹೋದರೆ ಸಾಕು, ಅವ್ರಿಗೆ ಈ ಥರ ಪ್ರಾಬ್ಲಮ್ಸ್ಗಳೆಲ್ಲ ಆಗೋದು ಸರ್ವೇ ಸಾಮಾನ್ಯನೇ. ಆ ರೀತಿ ಹೊರಗಡೆ ಹೋಗಿ ನೀವು ಬಂದಾಗಲೂ ಸಹ ನೀವು ಈ ಎರಡು ವಸ್ತುಗಳಿಂದ ನೀವು 3 ಸಲ ದೃಷ್ಟಿನೇ ಯಾರ ಕೈಲಾದ್ರು ತೆಗೆಸ್ಕೊಂಡು ಇದನ್ನ ತೊಗೊಂಡೋಗಿ ಹೊರಗಡೆ ಹಾಕೋದ್ರಿಂದನೂ 100ಕ್ಕೆ 100% Result ನಾನು ನಿಮಗೆ ಕೊಡ್ತೀನಿ. ನಿಮ್ಮ ದೃಷ್ಟಿ ಅನ್ನೋದು ಖಂಡಿತ ಇದರಿಂದ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಇದನ್ನು ನೀವು ವಾರಕ್ಕೊಂದ್ಸಲ ಆಗಿರ್ಬೋದು, 15 ದಿನಕ್ಕೊಂದ್ಸಲ ಆಗಿರ್ಬೋದು, ಇಲ್ಲ ತಿಂಗ್ಳಿಗೊಂದ್ಸಲ ಆಗಿರ್ಬೋದು, ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಮನೇಲಿ ಯಾವ ಒಂದು ಕೆಟ್ಟ ಒಂದು ನೆಗೆಟಿವ್ ಅನ್ನೋದು ಇದ್ರೂ ಸಹ ಅದು ಹೊರಗಡೆ ಹೋಗುತ್ತೆ, ಮತ್ತು ಪಾಸಿಟಿವ್ ಅನ್ನೋ ಎನರ್ಜಿ ನಿಮ್ಮ ಮನೆಗೆ ಬರುತ್ತೆ ಅಂತಲೇ ನಾವು ಹೇಳ್ಬೋದು. ನಿಮ್ಮ ಮನೆಯಲ್ಲಿ ದಿನದಿಂದ ದಿನಕ್ಕೆ ಕಷ್ಟಗಳು ಕಡಿಮೆ ಆಗ್ತಾ ಬರುತ್ತೆ. ನೀವು ಯಾವುದೇ ಕೆಲಸ ಕಾರ್ಯ ಕೈ ಹಾಕಿದ್ರೂ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಮತ್ತು ಯಾರೇ ನಿಮ್ಮ ಮನೆಗೆ ಬಂದು ಹೋದ್ರೂ ಅವ್ರು ಯಾರು ಏನೇ ಮಾಟ ಮಂತ್ರ ಮಾಡಿಸಿ ನಿಮ್ಮ ಮನೆಗೆ ಬಂದು ಹೋದ್ರೂ ಸಹ ನಿಮಗೆ ಅದು ಯಾವುದೂ ತಗಲ್ದೇ ನಿಮಗೆ ಒಂದು ಮನೆಯಲ್ಲಿ ಏಳಿಗೆ ಅನ್ನೋದಾಗುತ್ತೆ, ಮತ್ತು ಕಣ್ಣಿನ ದೃಷ್ಟಿಯೂ ಸಹ ನೀವು ಕಳೆಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ನೋಡಿ. ಮತ್ತು ಈಗ ಮನೆ ಯಜಮಾನ ಚೆನ್ನಾಗಿ ದುಡಿತಾ ಇದ್ದಾರೆ, ಎಲ್ಲ ಮನೇಲಿ ತುಂಬ ಎಲ್ಲದರಲ್ಲೂ ಏಳಿಗೆ ಹೊಂದ್ತಾ ಇದೆ, ತುಂಬ ಚೆನ್ನಾಗಿ ನಡೀತಾ ಇದೆ, ಅವ್ರ ಫ್ಯಾಮಿಲಿ ಚೆನ್ನಾಗಿದೆ ಅಂತಂದರೆ ಕಣ್ಣಾಕೋರು ಹೆಚ್ಚಾಗಿರ್ತಾರಲ್ವ? ಹೌದು, ಇಂಥ ಸಣ್ಣ ಪುಟ್ಟ ಕೆಲಸಗಳನ್ನ ನಮ್ಮ ಹೆಣ್ಮಕ್ಳು ತಿಳ್ಕೊಂಡು ಮನೇಲೇ ನಾವು ಇದನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ಖಂಡಿತ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಮತ್ತು ಫ್ರೆಂಡ್ಸ್, ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ತೀನಿ, ಇದು ಆರೋಗ್ಯದ ಸಮಸ್ಯೆಗೂ ಸಹ ತುಂಬಾ ಒಳ್ಳೆಯದು ಅಂತಲೂ ನಾವು ಹೇಳ್ಬೋದು. ಯಾಕೆಂದರೆ ಈಗ ನಮಗೆ ನಾವು ಹುಷಾರು ತಪ್ಪಿ ಮಲಗಿರ್ತೀವಲ್ವ, ಹುಷಾರು ತಪ್ಪಿ ಮಲಗಿಬಿಟ್ಟಿರ್ತೀವಿ. ಹುಷಾರು ತಪ್ಪಿ ಮಲಗಿದಾಗ ನಾವು ದಿಢೀರಂತ ನಮಗೆ ಜ್ಞಾಪನ ಬರೋದು ಯಾವ್ದು ಹೇಳಿ? ಹಾಸ್ಪಿಟ್ಲಿಗೆ ಹೋಗ್ಬೇಕು, ಡಾಕ್ಟರ್ಗೆ ತೋರಿಸ್ಕೋಬೇಕು ಅಂತೇಳಿ ಅಲ್ವಾ? ಹೌದು, ಅದ್ರ ಬದಲು ನೀವು ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟರ್ಗೆ ತೋರಿಸ್ಕೊಳ್ಳೋದ್ರ ಬದಲು ನೀವು ಫಸ್ಟು ಒಂದು ಸಲ ಈ ಕೆಲಸನ ಮಾಡಿ. ಏಕೆಂತಂದರೆ ಈಗ ಮುಂದೆ ಆಗುವಂಥದ್ದು ನಮಗೆ ಗೊತ್ತಿರುತ್ತಾ ಇಲ್ಲ ಅಲ್ವಾ? ಒಂದು ಸಲ ನೀವು ಈ ಕೆಲಸನ ಮಾಡೋದ್ರಿಂದ ನೀವು ಹುಷಾರಾಗ್ಬೋದಲ್ವಾ? ಹೌದು ಫ್ರೆಂಡ್ಸ್, ದುಡ್ಡು ಉಳಿಯುತ್ತಲ್ವಾ, ದುಡ್ಡು ಖರ್ಚಾಗಲ್ಲ ಅಲ್ವಾ? ಈಗ ಡಾಕ್ಟರ್ಗೆ ಅಂತಲೇ ಹೋದರೆ ಇಲ್ಲ ಅಂತಂದ್ರೂ 300 ರೂಪಾಯಿ ಅಂತೂ ಬೇಕೇ ಬೇಕು ಈಗಿನ ಇದ್ರಲ್ಲಂತೂ. ಏಕೆಂದರೆ ಅವ್ರಿಗೆ ಫೀಸೇ 100-150 ರೂಪಾಯಿ ಆಗೋಗ್ಬಿಡುತ್ತೆ. ಇನ್ನು ಟ್ಯಾಬ್ಲೆಟ್ಸ್ಗಳಿಗೆ ಅಂತ ಹೇಳಿದ್ರೆ 100-150 ಅದು ಆಗುತ್ತೆ. ಅಂದರೆ 300 ರೂಪಾಯಿ ದುಡ್ಡಂತೂ ಬೇಕೇ ಬೇಕು. ಅದೇ 300 ರೂಪಾಯಿ ನಿಮಗೆ ಉಳಿಯಲ್ವಾ ಫ್ರೆಂಡ್ಸ್? ಹೌದು, ಫಸ್ಟು ನಾವು ಮನೆಯಲ್ಲೇ ಈ ರೀತಿ ಕೆಲವೊಂದು ಕೆಲಸಗಳನ್ನ ಮಾಡಿಕೊಂಡು ನಾವು ಆದಷ್ಟು ನಮ್ಮ ಆರೋಗ್ಯನ ನೋಡ್ಕೊಳ್ಳೋಣ. ಆರೋಗ್ಯ ಒಂದೇ ಅಲ್ಲ, ಎಲ್ಲ ಸಮಸ್ಯೆಗಳು ಇದರಿಂದ ಬಗೆಹರಿಯುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಇಂಥ ಒಳ್ಳೊಳ್ಳೆ ಕೆಲಸಗಳನ್ನ ನಮ್ಮ ಹೆಣ್ಮಕ್ಳು ತಿಳ್ಕೊಂಡು ನಾವು ಮಾಡ್ಕೋಬಾರ್ದು? ಹೌದು ಫ್ರೆಂಡ್ಸ್, ನಾನಂತೂ ನಿಜ ನೀವೇನಾರು ಹೇಳಿ, ನನಗೆ ಹುಷಾರು ತಪ್ಪೋದು ಸಹ ತುಂಬ ಸೀರಿಯಸ್ ಆಯಿತು, ಇದರಿಂದ ಆಗಲಿಲ್ಲ ಅಂತ ಫಸ್ಟ್ ನೀವು ಮಾಡಿ ನೋಡಿ. ಅಕಸ್ಮಾತ್ ಆಗಲಿಲ್ಲ ಅಂತ ಅಂದರೆ ನೀವು ಹೋಗಿ ತೋರಿಸ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅಂತಲೂ ಸಹ ಹೇಳ್ಬೋದಲ್ವ? ಹೌದು ಫ್ರೆಂಡ್ಸ್, ಆದಷ್ಟು ನೀವು ಫಸ್ಟ್ ಇದೊಂದು ಕೆಲಸ ಮಾಡಿ, ಆಮೇಲೆ ಹೋಗಿ ನೀವು ತೋರಿಸ್ಕೊಳ್ಳಿ ಫ್ರೆಂಡ್ಸ್. ನಾವಂತೂ ತುಂಬ ಸೀರಿಯಸ್ ಆದಾಗಲೇ ನಾವು ಹೋಗೋದು. ಯಾಕೆ ಅಂತ ಹೇಳಿದ್ರೆ ದುಡ್ಡು ಸಂಪಾದನೆ ಮಾಡೋರಿಗೇ ಅದ್ರ ಬೆಲೆ ಗೊತ್ತಿರೋದು ಅಲ್ವಾ? ಈಗ ಸಂಪಾದನೆ ಮಾಡ್ದೇ ಓಡಾಡ್ಕೊಂಡು ನಿಂತಿರೋರಿಗೆ ದುಡ್ಡಿನ ಬೆಲೆ ಏನು ಗೊತ್ತಿರುತ್ತೆ ಅಲ್ವಾ ಫ್ರೆಂಡ್ಸ್? ಹೌದು, ಏಕೆಂದರೆ ಈಗಿನ ಜನ್ರೇಷನಲ್ಲಿ 1 ರೂಪಾಯಿನ ದುಡಿಬೇಕು ಅಂತಂದ್ರೂ ತುಂಬಾ ಕಷ್ಟ ಇದೆ ಅಂತ ನಾವು ಹೇಳ್ಬೋದು. ಆದಷ್ಟು ನಾವು ದುಡ್ಡನ್ನ ಹಿತಮಿತವಾಗಿ ಬಳಸ್ಕೊಂಡು ನಾವು ಆದಷ್ಟು ಒಂದು ಸೇವಿಂಗ್ ಅಂತ ಅಂದ್ಕೊಂಡು ಮಾಡ್ಕೊಂಡು ಬರೋದ್ರಿಂದ ಫ್ಯೂಚರಲ್ಲಿ ನಾವೇ ಚೆನ್ನಾಗಿರ್ತೀವಲ್ವ? ನಾವು ಸೇವ್ ಮಾಡ್ಕೊಂಡು ಇಟ್ಕೊಂಡಂತಹ ಅಮೌಂಟನ್ನ ನಾವೇನು ಬೇರೆಯವರು ಕೊಡ್ತೀವಾ? ಇಲ್ಲ, ಒಂದಲ್ಲ ಒಂದು ಟೈಮಲ್ಲಿ ಆ ಅಮೌಂಟು ನಮಗೆ ಆಗುತ್ತೆ. ನಾವು ದಿಢೀರಂತ ಈಗ ನಮಗೆ ದುಡ್ಡು ಬೇಕು ಅಂತ ಅಂದಾಗ ನಾವು ಬೇರೆ ಹತ್ರ ಹೋಗಿ ಸಾಲ ಕೇಳಿ ಕೈ ಚಾಚೋದ್ರ ಬದಲು ಅದೇ ಒಂದು ಅಮೌಂಟ್ ನಮ್ಮ ಹತ್ರನೇ ಇದ್ದರೆ ನಮ್ಗೆ ಎಷ್ಟು ಯೂಸ್ ಅಲ್ವಾ? ಸಾಲ ಮಾಡೋದು ತಪ್ಪುತ್ತೆ, ಬಡ್ಡಿ ಕಟ್ಟೋದು ತಪ್ಪುತ್ತಲ್ವಾ? ಹಾಗಾಗಿ ಏಕೆಂದರೆ ಇಂಥ ಕೆಲಸಗಳನ್ನೆಲ್ಲ ನಮ್ಮ ಹಿರೀಕರು ಆಗಿನ ಜನ್ರೇಷನಲ್ಲಿ ಮಾಡ್ತಾಯಿದ್ರು. ಹಾಗಾಗಿ ಫ್ರೆಂಡ್ಸ್, ನಾನು ಈ ಒಂದು ಸೂಪರ್ ಆಗಿರುವಂತಹ ಟಿಪ್ಸ್ನ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ನಾವು ಹೇಳ್ಬೋದು. ನೋಡಿ, ಇಂಥ ಎಷ್ಟು ಒಳ್ಳೆ ರೆಮಿಡಿ ಅಲ್ವಾ ಇದು.
ನಿಮ್ಮೆಲ್ಲರಿಗೂ ಇದು ಯೂಸ್ಫುಲ್ ಆದಂತಹ ಟಿಪ್ಸ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನಾವು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡು ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸನ ಕೊನೆಯೇ ತನಕನೂ ನಮ್ಮ ಚಾನಲ್ ಮೇಲೆ ಕೊಡಿ ಫ್ರೆಂಡ್ಸ್. ಏಕೆಂದರೆ ನಿಮ್ಮಿಂದಲೇ ನಾವು, ನೀವಿದ್ರೇ ನಾವು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ಒಂದು ಸೂಪರ್ ಆಗಿರುವಂತಹ ವೀಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.